ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ, ಅದೇನದು ಗುಡ್ ನ್ಯೂಸ್ ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಒಟ್ಟಾಗಿ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಖಾತೆಗೆ ಸೇರಲಿದೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ನವರು ಹೇಳಿದ್ದಾರೆ. ಆದರೆ ಹಣ ಪಡೆಯದ ಇರೋ ಗೃಹಿಣಿಯರಿಗೆ ನಂಬಿಕೆ ಬರ್ತಾ ಇಲ್ಲ. ಹಣನ ಹಾಕಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಪ್ರೂಫುಗಳು ಸಿಗ್ತಾ ಇದೆ. ಮೊನ್ನೆ ನಡೆದ ಸಿ ಎಂ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಆಗಿದೆ. ನಮ್ಮ ಸರ್ಕಾರ ಇರೋ ಐದು ವರ್ಷಗಳು ನಾವು ಕೊಟ್ಟ ಗ್ಯಾರಂಟಿಗಳು ಮುಂದುವರಿಯುತ್ತೆ ಎಂದು ಸರ್ಕಾರ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದು ನಾವೆಲ್ಲರೂ ನೋಡಿದ್ದೀವಿ. ಹಣನ ಶೀಘ್ರದಲ್ಲೇ ಕೊಡ್ತೀವಿ ಅನ್ನೋದಕ್ಕೆ ಪ್ರೂಫ್ ಒಂದು ಇದೀಗ ಸಿಕ್ಕಿದೆ. ಕಾಂಗ್ರೆಸ್ನವರೇ ಅಫಿಷಿಯಲ್ ಆಗಿ ಟ್ವಿಟರಲ್ಲಿ ಹಾಕಿದ್ದಾರೆ. ಟ್ವಿಟ್ಟರ್ನಲ್ಲಿ ಏನು ಹಾಕಿದ್ದಾರೆ ಅಂದರೆ, ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಶೀಘ್ರವೇ ಬಿಡುಗಡೆ, ಚುನಾವಣೆ ನೀತಿ ಸಂಹಿತೆಯಿಂದಾಗಿ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿದೆ, ಇನ್ನೆರಡು ದಿನಗಳಲ್ಲಿ ಬಿಡುಗಡೆಯಾಗಲಿದೆ, ಜುಲೈ ತಿಂಗಳದ್ದು ಹದಿನೈದರೊಳಗೆ ಪಾವತಿ ಆಗಲಿದೆ ಅಂತ ಪಕ್ಕಾ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕೆ ಸರ್ಕಾರ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋದು ಇದೀಗ ನಿಮ್ಮೆಲ್ಲರಿಗೂ ಅರ್ಥ ಆಗಿರಬಹುದು. ಚುನಾವಣೆ ಇದ್ದಿರೋದ್ರಿಂದ, ಚುನಾವಣೆ ನೀತಿ ಸಂಹಿತೆಯಿಂದಾಗಿ ಜೂನ್ ತಿಂಗಳು ಗೃಹಲಕ್ಷ್ಮಿ ಹಣ ಸರ್ಕಾರ ಹಾಕೋದು ತಡವಾಗಿದೆ. ಹಾಗಾಗಿ ಗೃಹಲಕ್ಷ್ಮಿಯರ ಕೈಗೆ ಸಿಗೋದು ತಡವಾಗಿದೆ ಅನ್ನೋದು ಇದೀಗ ಎಲ್ಲರಿಗೂ ಅರ್ಥ ಆಗಿರಬಹುದು. ಇನ್ನೆರಡು ದಿನಗಳಲ್ಲಿ ಗೃಹಲಕ್ಷ್ಮಿ ಹಣ ಬಿಡುಗಡೆವಾಗಲಿದೆ ಅಂತ ಹೇಳಿದ್ದಾರೆ. ಆದರೆ ಎರಡು ದಿನಗಳಲ್ಲೇ ಬಿಡುಗಡೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ತಡವಾಗಬಹುದು. ಅಂದರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಜೂನ್ ತಿಂಗಳಲ್ಲಿ ಬಿಡುಗಡೆ ಆಗಬೇಕಾಗಿರೋ ಹನ್ನೊಂದನೇ ಕಂತಿನ ಹಣ ಜುಲೈ ಹದಿನೈದರ ಒಳಗಡೆ ನಿಮ್ಮ ಕೈ ಸೇರಲಿದೆ ಅಂತ ಹೇಳಿದ್ದಾರೆ. ಈಗ ಒಂದು ಪ್ರಶ್ನೆ ಎದುರಾಗಿದೆ, ಹನ್ನೊಂದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಮಾತ್ರ ಜಮೆ ಮಾಡ್ತಾರಾ ಅಥವಾ ಹನ್ನೊಂದು ಹನ್ನೆರಡನೇ ಕಂತಿನ ಒಟ್ಟಾಗಿ ನಾಲ್ಕು ಸಾವಿರ ರೂಪಾಯಿ ಜಮೆ ಮಾಡ್ತಾರಾ ಅನ್ನೋದು ಗೊತ್ತಾಗಬೇಕಾಗಿದೆ. ಸಪರೇಟಾಗಿ ಹಣನ ಕೊಡ್ತಾರೋ ಅಥವಾ ಒಟ್ಟಾಗಿ ಹಣನ ಕೊಡ್ತಾರೋ, ಒಟ್ಟಿನಲ್ಲಿ ನಮಗೆ ಹಣ ಬೇಕು ಅಂತ ಮಹಿಳೆಯರು ಕೇಳ್ತಾ ಇದ್ದಾರೆ. ಒಂದು ಕಂತಿನ ಹಣ ಬಂದರೂ ಸಾಕು ಅನ್ನೋ ಪರಿಸ್ಥಿತಿನಲ್ಲಿ ಗೃಹಲಕ್ಷ್ಮಿಯರು ಇದ್ದಾರೆ. ಇನ್ನೊಂದು ಕಂತಿನ ಹಣ ಹದಿನೈದರ ಮೇಲೆ ಬಂದರೂ ಪರವಾಗಿಲ್ಲ ಅಂತಿದ್ದಾರೆ. ಸರ್ಕಾರನೇ ಅಫಿಷಿಯಲ್ ಆಗಿ ಟ್ವಿಟರ್ ಅಕೌಂಟಲ್ಲಿ ಗೃಹಲಕ್ಷ್ಮಿ ಹಣ ಹದಿನೈದರ ಒಳಗೆ ಜಮೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ನಂಬಿಕೆ ಇಟ್ಟು ಮಹಿಳಾ ಫಲಾನುಭವಿಗಳು ಕಾಯಬೇಕಾಗತ್ತೆ. ಹದಿನೈದನೇ ತಾರೀಕು ಅಂದರೆ ಕೇವಲ ನಾಲ್ಕು ದಿನಗಳು ಅಷ್ಟೇ ಬಾಕಿ ಇದೆ. ಸರ್ಕಾರ ಕೊಟ್ಟ ಗ್ಯಾರಂಟಿಗಾಗಿ ಕಾದು ನೋಡೋಣ. ಯಾರಿಗೆಲ್ಲ ಹಣ ಬಂದಿದೆ ಬಂದಿಲ್ಲ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಮತ್ತೊಂದು ಹೊಸ ಅಪ್ಡೇಟೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಿರಂತರ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆ ಅವ್ರಿಗೂ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.